ಕನ್ನಡ ಕಿರುತೆರೆ ಮತ್ತು ಚಲನಚಿತ್ರಗಳಲ್ಲಿ ಕಾಮಿಡಿ ಪಾತ್ರಗಳ ಮೂಲಕ ಗುರುತಿಸಿಕೊಂಡಿದ್ದ ನಟ ಮಡೆನೂರು ಮನು ವಿರುದ್ಧ ಅತ್ಯಾಚಾರ ಆರೋಪ ಕೇಳಿಬಂದಿತ್ತು ಮನು ಜೊತೆ ನಟಿಸಿದ್ದ ಸಹ ಈ ಆರೋಪ ಮಾಡಿದ್ದಳು ನನ್ನ ಮದುವೆಯಾಗೋದಾಗಿ ನಂಬಿಸಿ ಎರಡು ವರ್ಷಗಳಿಂದ ಅತ್ಯಾಚಾರ ಮಾಡಿದ್ದಾನೆ ಅಂತ ಆರೋಪ ಮಾಡಿದ್ಲು ಮನು ನಟನೆಯ ಕುಲದಲ್ಲಿ ಯಾವುದೋ ಸಿನಿಮಾ ಟೈಮ್ ಅಲ್ಲೇ ಈ ಅತ್ಯಾಚಾರ ಕೇಸ್ನಲ್ಲಿ ಮನು ಅರೆಸ್ಟ್ ಆಗಿ ಜೈಲು ಸೇರಿದ್ದ ಆದ್ರೆ ಈಗ ಆತ ಜಾಮೀನು ಪಡೆದು ಪರಪ್ಪನ ಅಗ್ರಹಾರ ಜೈಲಿಂದ ರಿಲೀಸ್ ಆಗಿದ್ದಾನೆ ರಿಲೀಸ್ ಆಗ್ತಿದ್ದಂತೆ ತಮ್ಮ ಆಡಿಯೋ ವೈರಲ್ ಆದ ಬಗ್ಗೆ ಮನು ಸ್ಪಷ್ಟನೆ ನೀಡಿದ್ದಾನೆ ಆಡಿಯೋದಲ್ಲಿ ಮನು ನಟ ಶಿವರಾಜ್ ಕುಮಾರ್ ದರ್ಶನ್ ಧ್ರುವ ಬಗ್ಗೆ ಅವಹೇಳನ ಮಾಡಿ ಮಾತಾಡಿದ್ದ ಇದರಿಂದ ಚಿತ್ರರಂಗದಿಂದ ಬ್ಯಾನ್ ಮಾಡೋ ನಿರ್ಧಾರಕ್ಕೂ ಬರಲಾಗಿತ್ತು ಈಗ ರಿಲೀಸ್ ಆಗ್ತಿದ್ದಂತೆ ಮಡೇನೂರು ಮನು ಆಡಿಯೋ ಬಗ್ಗೆ ಸ್ಪಷ್ಟನೆ ನೀಡಿದ್ದಾನೆ ನನ್ನ ಮೇಲೆ ಮಾಡಿದ ಷಡ್ಯಂತ್ರ ಇದು ಐವತ್ತು ಸಾವಿರ ಖರ್ಚು ಮಾಡಿ ಆಡಿಯೋ ರೆಡಿ ಮಾಡಿಸಿದ್ದಾರೆ ಅಂತ ಆರೋಪ ಮಾಡಿದ್ರು ಸ್ವೇಯಸ್ ಏನಿಲ್ಲ ಸರಿ ಈಗ ಅವರು ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದು ಕಾನೂನು ಏನಿದೆ ಅದು ನಡೀತಾ ಇದೆ ಅದಕ್ಕೆ ಏನಿದೆ ಕಾನೂನು ಇದೆಲ್ಲ ವಿಚಾರ ಒಂದು ಕಡೆ ಆದರೆ ಶಿವಣ್ಣ ದರ್ಶನ್ ಧ್ರುವ ಅವ್ರ ಬಗ್ಗೆ ಮಾತಾಡುವ ಗಾಡಿ ಅದೆಲ್ಲೋ ನಿಮ್ಮ ಇಡೀ ಕರಿಯರ್ಗೆ ಅಂತ ಅದು ಸರ್ ನನಗೆ ವಾಸ್ತವ ಜನಕ್ಕೆ ಗೊತ್ತಾಗ್ತಿದೆ ಇಲ್ಲ ಪ್ಲಾನಡ್ ಅನ್ನೋದು ನಾವು ದಟ್ರಲ್ಲ ಎಲ್ಲರಿಗೂ ಜನಕ್ಕೆ ಗೊತ್ತಾಗ್ತಿದೆ ಪ್ಲ್ಯಾನ್ ಈಗ ಒಂದು ರೇಪ್ ಅಂತ ಕೊಟ್ಟಾಗ ಅದಕ್ಕೆ ಜನಕ್ಕೆ ರಿಯಾಕ್ಟ್ ಮಾಡಿದಾಗ ಅದೆಲ್ಲಿ ಪಾಸಿಟಿವ್ ಆಗುತ್ತೋ ಜನಕ್ಕೆ ಜನ ಬೇಕಾಗೆ ಬಂದವರಿಂತ ಜನ ರೇಟ್ಗೆ ಹೋಗಿ ಸ್ಟಾರ್ಟ್ ಅದಕ್ಕೆ ಆಡಿಯೋ ಇನ್ನೊಂದು ಅದ್ರ ಮೇಲೆ ಇನ್ನೂ ಬಿಗಿಯಾಗಿ ಒಂದು ಸ್ಟಿಕನ್ ಮಾಡ್ತಾರೆ ಅಂದ್ರೆ ನಿಲ್ಲಿಸ್ಬೇಕು ಇದನ್ನ ಏನೋ ಒಂದು ಮಾಡಬೇಕು ಅಂತ ಪ್ಲಾನೆಟ್ ಅನ್ನೋದು ಗೊತ್ತಾಗ್ತಿದೆ ಅದ್ರ ಬಗ್ಗೆ ನಾವೇನು ಹೇಳಂಗಿಲ್ಲ ಮತ್ತೆ ಶಿವಣ್ಣವ್ರ ಬಗ್ಗೆ ನಾವು ಆ ತರ ಹೇಳಂಗೆ ಇಲ್ಲ ನಾವು ನಮ್ಮ ಇಂಡಸ್ಟ್ರಿಗೆ ಆಲದ ಮರ ಅವರು ಅವ್ರ ಬಗ್ಗೆ ನಾವು ಯಾಕೆಂದ್ರೆ ಅಣ್ಣವ್ರ ನಮ್ಮಲ್ಲೂ ಫೋಟೋ ಇದೆ ಶ್ರೀಕಂಠ ಮೂವಿಲಿ ಅವ್ರ ಜೊತೆ ಜೂನಿಯರ್ ಆರ್ಟಿಸ್ಟಾಗಿ ಕೆಲಸ ಮಾಡಿದ್ದೀವಿ ಅವ್ರ ಫೋಟೋ ನಮ್ಮಲ್ಲೂ ಇದೆ ಆಮೇಲೆ ಅವ್ರ ಬರ್ತಾಡೆ ದಿವಸ ಇವತ್ತು ಚಂದ್ರಪಟ್ಟಣಕ್ಕೆ ಹೋಗಿ ಅಮ್ಮ ಆಶ್ರಮ ಅಂತ ಅಂತಿದ್ದಾರೆ ಅವ್ರ ಬರ್ತಾಡೆ ದಿವಸ ಏನು ಮಾಡ್ತೀವಿ ನಾವು ಅಂತ ನೋಡಿ ಸುಮ್ಮನೆ ನಾವು ಮೂರ್ತಿ ಸರ್ ಅಂತ ನಾವು ಇದ್ದೀವಿ ನಾವು ಮಾಡ್ತೀವಿ ಅವ್ರಿಗೆ ಆರೋಗ್ಯ ಇದಾದಾಗಲೂ ಕೂಡ ನಾವು ಪೂಜೆ ಮಾಡಿಸಿದೀವಿ ಇನ್ನು ನಾವು ಡಿ ಬಗ್ಗೆ ನಾವು ಮಾತಾಡಕ್ಕ ಯಾಕಂದ್ರೆ ಅವ್ರನ್ನ ನಿಮಗೆ ಗೆದ್ದು ಅವ್ರು ಯಾರು ಇದು ಮಾಡಿಲ್ಲ ಅಷ್ಟಾಗಿ ನನಗೆ ಗೊತ್ತಿರೋ ಪ್ರಕಾರ ಇಲ್ಲಿರೋ ಜೈಲಲ್ಲೂ ಅಷ್ಟೇ ಸರ್ ಇದೆಲ್ಲ ಪ್ಲ್ಯಾನ್ಡು ಸರ್ ನೀವು ಕಲೆ ಕೆಟ್ಟಿಸಿದ್ರು ನಾವು ಸಪೋರ್ಟ್ ಮಾಡ್ತೀವಿ ಸರ್ ಕಲೆ ಕೆಟ್ಟಿಸಿದ್ವಿ ಎಲ್ಲರೂ ಒಳಗಡೆ ಜೈಲಲ್ಲಿ ಸುಮಾರು ಜನ ಫ್ಯಾನ್ಸ್ ಎಲ್ಲರ ಫ್ಯಾನ್ಸು ಇದ್ದರು ಸುಮಾರು ಹೇಳಿದರು ಬಟ್ ಒಂದು ಕಡೆ ಬೇಜಾರಂದರೆ ಇದಕ್ಕೆಲ್ಲ ನಾನು ಕ್ಲಾರಿಟಿ ಕೊಡ್ತೀನಿ ಸಿನಿಮಾ ಮೂರು ವರ್ಷ ತುಂಬ ಸ್ಟ್ರಗಲ್ ಮಾಡಿರೋಂಥ ಸಿನಿಮಾ ಮೂರು ವರ್ಷ ನೀರು ಡಯೆಟ್ಗಳೆಲ್ಲ ಮಾಡಿ ಊರೆಲ್ಲ ಕೆಲಸಗಳೆಲ್ಲ ಬಿಟ್ಟು ಎಲ್ಲ ಮಾಡಿ ತೂಗಿ ಒಂದು ಎರಡು ಜನ ಮೂರು ಜನ ಡೈರೆಕ್ಟ್ರು ಹೊಸಬ್ರಿಗೆ ನಾನು ಯಾಕೆ ತೀರೋಗಿ ಮಾಡಬೇಕು ಅಂತ ಎರಡು ಜನ ಚೇಂಜ್ ಆಗ್ತಾರೆ ಇನ್ನೊಬ್ರು ಬರ್ತಾರೆ ಅವರು ಅವರು ಸರಿಯಾಗಿ ಇವನಿಗೆ ಏನು ಮಾಡೋದಂತ ಕಥೆನೇ ಬಿಟ್ಕೊಡ್ತಿರಲ್ಲ ಅವರು ಒಂಥರ ಮುಚ್ಚಿ ಮರೆಯಲ್ಲಿ ಒಂದು ಕೆಲಸ ಮಾಡಿದ್ರು ಅವರು ಚೇಂಜ್ ಆಯ್ತಾರೆ ಕೊನೆಗೆ ರಾಮನಾರಾಯಣ ಸರ್ ಬಂದು ಒಂದು ಹೊಸ ಪ್ರತಿಭೆ ಹುಟ್ಟಾಗಬೇಕು ಅಂತ ಅವರು ನಮ್ಮ ಯೋಗರಾಜ್ ಬಿಟ್ಟರು ಸರ್ ಈ ಸಿನಿಮಾಕ್ಕೆ ಒಂದೊಂದಲ್ಲ ಸರ್ ಪ್ರಾಬ್ಲಮ್ ಆಗಿರೋದು ಆಗಿದೆ ಆಗಿದೆ ಬರ್ತಾ ಬರ್ತಾ ಆಗ್ತಾನೆ ಇದೆ ಒಂದು ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಏನೋ ಒಂದು ಆಗ್ತಿದೆ ಮಧ್ಯೆ ಯಾವುದೋ ಒಂದು ಇನ್ಸಿಡೆಂಟ್ಸ್ ಅಡಿಯುತ್ತೆ ಸಿನಿಮಾನೇ ರಿಲೀಸ್ ಮಾಡೋಲ್ಲ ಅಂತಾರೆ ಕೊನೆಗೆಲ್ಲ ಮುಗಿಯುತ್ತೆ ಆದರೆ ಒಂದು ಕರೆ ನನಗೆ ಇನ್ನೂ ಅದು ತಡ್ಕೊಳಕ್ಕಾಗ್ತಿಲ್ಲ ಭಾವಪೂರ್ವ ಶ್ರದ್ಧಾಂಜಲಿ ರೆಡಿ ಮಾಡ್ಕೋ ಫೋಟೋ ಇಡೀ ಕರ್ನಾಟಕ ನೀನು ನೋಡಕ್ಕೆ ರೆಡಿ ಆಗೋರೆ ಅಂತಂದ್ರೆ ಯಾಕೆ ಏನಾಯಿತು ಅಂತ ನಮಗೇನು ಬೇಕು ಅದೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ಅದು ಹೆಂಗೆ ಬರುತ್ತೆ ಬದುಕೋದು ನಾನು ಅವ್ರ ಹೆಸರು ಹೇಳಲ್ಲ ಯಾರು ಸವಾಸನೂ ಬೇಡ ನಮಗೆ ಹೆಂಡ್ರ ಮಕ್ಳವ್ರೆ ಹಳ್ಳಿಲಿರ್ತಾರೆ ಒಬ್ಬೊಬ್ಬರೇ ಇರ್ತಾರೆ ನಾವು ಯಾರು ಸವಾಸನೂ ಬೇಡ ಸರ್ ಮನು ಚೇತರಿಸ್ಕೊಳ್ಳೋಕ್ಕೆ ಸ್ವಲ್ಪ ಟೈಮ್ ಬೇಕು ಆದರೆ ಕಲೆ ಕುಗ್ಗಿಲ್ಲ ಸರ್ ಕಲೆ ಅದೇ ಕಲಾವಿದನಾಗಿ ಶಾರದ ಯಾವತ್ತೂ ಇಲ್ಲ ಸಾವೇ ಇಲ್ಲ ಅದಕ್ಕೆ ಬಟ್ ಸ್ವಲ್ಪ ದಿವಸ ಕುಗ್ಗಿದ್ದೀನಿ ಸರ್ ಸರ್ ಇದ್ದಾರೆ ಸರ್ ಒಂದು ಮೂರು ನಾಲ್ಕು ಐದು ಜನ ಇದ್ದಾರೆ ನಾವು ಅವ್ರ ಹೆಸರು ಹೇಳಕ್ಕೆ ಇಷ್ಟಪಡಲ್ಲ ನಾವು ಒಂದು ಸರ್ತಿ ಮೇಲೆ ಮತ್ತೆ ಅದನ್ನ ಕ್ಲೀನ್ ಮಾಡ್ಕೊಳ್ಳಕ್ಕೆ ಹೋಗ್ಬೇಕು ಹೊರತು ಮತ್ತು ನಾವು ಅವ್ರ ಹೆಸರು ಹೇಳೋದು ಮತ್ತು ಅವ್ರು ರಿಯಾಕ್ಟ್ ಮಾಡೋದು ಮತ್ತೇನೋ ಮತ್ತಿನ್ನೇನೋ ಒಂದು ಬೇರೆ ಆಡಿಯೋ ಬಿಡೋದು ನಾವೇನೋ ಒಂದು ಮಾಡೋದು ಅದು ಮಾಡಬಾರ್ದು ಮತ್ತು ನಾನು ಇನ್ನು ಮುಂದಕ್ಕೆ ನನಗೆ ಒಂದು ಅನಿಸಿದ್ದು ಇಷ್ಟು ದಿವಸ ಏನೋ ಸ್ವಲ್ಪ ಹುಡುಗು ಆಟದಲ್ಲಿ ಥರ ಏನೋ ಆಡ್ಕೊಂಡಿದ್ದೆ ಅಂತ ನನಗೆ ಅನಿಸ್ತು ಈಗ ಒಂದು ಒಳ್ಳೆಯ ಬುದ್ಧಿ ಕಲಿಸಿದ್ದಾರೆ ಜೈಲು ಒಂದು ಒಳ್ಳೆಯ ಪಾಠ ಕಲಿಸಿದೆ ಇನ್ನು ಮುಂದಕ್ಕೆ ನಾನು ಹೆಂಗೆ ಬುದ್ಧಿ ಇಷ್ಟು ದಿವಸ ನಾನು ಕನ್ನಡಿಗರು ಯಾರ್ಯಾರು ಸ್ಟ್ರೈಕ್ ಮಾಡಿದ್ರು ಯಾರ್ಯಾರು ಬೈದ್ರು ತಪ್ಪಲ್ಲ ಯಾ ನನಗೆ ಅದು ಆಡಿಯೋ ಕೇಳಿದಾಗ ನನಗೆ ಮೈರು ಇಚ್ಛೆ ಏನು ಗುರಿದು ಇದು ಅಂತ ಈ ಥರದ್ದು ನನಗೆ ಅನಿಸುತ್ತೆ ಅನ್ನಿಸ್ದಾಗ ಅವ್ರು ಅನ್ನಿಸೋದ್ರಲ್ಲಿ ತಪ್ಪಿಲ್ಲ ನನಗೆ ಯಾರ್ಯಾರು ಬೈದವ್ರೆ ಏನೇನು ಅಂದಿದ್ದಾರೆ ಎಲ್ಲರೂ ಕನ್ನಡಿಗರೇ ಅಂದವ್ರೆ ಬೇರೆ ಭಾಷೆಯವರೇನು ಅಂದಿಲ್ಲ ನನಗೆ ಎಲ್ಲ ತಂದೆ ತಾಯಿಗಳು ನನಗೆ ಬುದ್ಧಿ ಕಲೀಲಿ ಅಂತ ಬೈದಾರೋ ಹೊರತು ನನ್ನೇನು ಹೊಡೆದಾಕಬೇಕು ಸಾಯಿಸಬೇಕು ಅಂತ ಯಾರೂ ಅಂದಿಲ್ಲ ಅವ್ರ ಮಾರ್ಗದರ್ಶನದಲ್ಲಿ ಒಂದು ಮುಂದಕ್ಕೆ ಇನ್ಮೇಲೆ ಇದೇನು ಎರಡು ಸಾವಿರದ ಇಪ್ಪತ್ತೈದು ಐತಲ್ವ ಇನ್ಮೇಲೆ ಒಂದು ಒಳ್ಳೆಯ ಬುದ್ಧಿ ಕಲಿತು ಇನ್ನು ಮುಂದಕ್ಕೆ ಯಾರ ಜೊತೆ ಇರಬೇಕು ಯಾರು ಸವಾಸ ಮಾಡಬೇಕು ಯಾರ ಜೊತೆ ಹೆಂಗೆ ಮಾತಾಡಬೇಕು ಅನ್ನೋದನ್ನ ಒಂದು ತಿಳಿಸ್ಕೊಟ್ಟಿದ್ದು ಏನೋ ನಮಗೆ ಗೊತ್ತಿಲ್ಲ ಮುಂದಕ್ಕೆ ದೊಡ್ಡದಾಗೋದನ್ನ ಇಲ್ಲಿಗೆ ಇದು ದೊಡ್ಡದೇನು ಚಿಕ್ಕದಲ್ಲ ನಿಮ್ಮ ನಂದು ಅಲ್ಲ ನಾನು ಅದನ್ನ ಪ್ರತಿಯೊಂದು ಹೇಳ್ತೀನಿ ಒಂದು ಟೈಮ್ ಬರುತ್ತೆ ಏನಾಗಿದೆ ಏನ್ ಮಾಡಿದ್ದಾರೆ ಅಂತ ನನ್ನ ನಾನು ಯಾರ ಜೊತೆ ಅಂದ್ರೆ ಎಣ್ಣೆ ಸಿಗರೇಟ್ ಕುಡಿದ್ರೆ ಕರ್ಕೊಂಡು ಏನೋ ನಾನು ಯಾವ್ದೇ ಕಾರಣಕ್ಕೂ ನಾನು ಕೇಳಿ ನಾನು ಡಯಟ್ ಅಲ್ಲಿ ಇದ್ದ ಇದು ಯಂಗ್ ಆಯ್ತು ಏನ್ ಕತೆ ಅನ್ನೋದನ್ನ ನನಗೆ ಒಬ್ರು ಫೋನ್ ಮಾಡಿ ಹೇಳ್ತಾರೆ ಬೆಳಿಗ್ಗೆ ಒಂದು ಆಡಿಯೋ ರೆಡಿ ಮಾಡಿದೀನಿ ಐವತ್ತು ಸಾವಿರ ಆಯ್ತು ಅದು ಅದನ್ನ ಬಿಡಲ್ಲ ನಾನು ಅದನ್ನ ಯಾವ್ದು ಆಡಿಯೋಗಳು ಬಿಡಲ್ಲ ನಾನು ಪ್ರೂವ್ ಮಾಡ್ಕೊಳಕ್ ಹೋಗಲ್ಲ ಯಾಕೆಂದ್ರೆ ಇವ್ನು ತಪ್ಪು ಮಾಡಿದವನೇ ಪ್ರೂವ್ ಮಾಡ್ಕೊಳಾಕ್ ಬರ್ತಾವ್ ಅಂತ ಅನ್ಸುತ್ತೆ ಏನ್ ದೊಡ್ಡವರಿಗೆ ಅಂದಿದ್ದೀನಿ ಅವ್ರ ಹತ್ರ ಹೋಗ್ತೀನಿ ಇನ್ನೊಂದು ಸತ್ಯ ಹೇಳ್ತೀನಿ ನಾನು ನಿಂಗೆಲ್ಲ ಮಾಡಿದ್ರು ಯಾಕೆ ಜನಕ್ಕೆ ವಾಸ್ತವ ಗೊತ್ತಾಗ್ತಿದ್ದಲ್ಲ ಸರ್ ನಾವು ಹೇಳಂಗಿಲ್ಲ ವಾಸ್ತವ ಗೊತ್ತಾಗ್ತಿದೆ ಒಂದು ಅಂತ ಸರ್ ಅಲ್ವೇ ಅಲ್ಲ ನಾನು ಹೇಳ್ತೀನಿ ಸರ್ ಸರ್ ದೊಡ್ಡ ದೊಡ್ಡವ್ರದ್ದೆಲ್ಲ ಮಿಮಿಕ್ರಿ ಮಾಡ್ತಾರೆ ಈಗ ನನ್ನ ಹತ್ರ ದುಡ್ಡಿದ್ದು ಬ್ಯಾಗ್ರೌಂಡ್ ಇದ್ದಿದ್ರೆ ಅದು ಆಡಿಯೋ ನಂದಲ್ಲ ಅಂದ್ರೆ ಜನ ಉಟ್ಕೊಂತ ಇದ್ದರು ನಮ್ಮ ಹತ್ರ ಇಲ್ಲ ಸರ್ ಊರಲ್ಲಿ ಯಾವುದೋ ಒಂದು ಎಕರೆ ಜಮೀನು ಇಟ್ಕೊಂಡು ಶುಂಠಿ ಹಲಗಡೆ ಬೆಳ್ಕೊಂಡು ಅದ್ರ ಮೂಲಕ ಇಲ್ಲಿ ಯಾವುದೋ ಒಂದು ಕಲೆ ನಂಬ್ಕೊಂಡು ಎಲ್ಲರೂ ಒಂದು ದೊಡ್ಡ ದೊಡ್ಡವ್ರ ಆಶೀರ್ವಾದ ತಗೊಂಡು ಕುಲದಲ್ಲಿ ಕೇಳಿ ಯಾವ್ದೋ ಟೈಟ್ಲು ಅವ್ರದ್ದು ಅಂತ ಐವತ್ತು ಸತಿ ಹೇಳಿದ್ರು ಅವ್ರು ಕೊಟ್ಟಿರುವಂಥ ಟೈಟ್ಲು ಅಣ್ಣವ್ರ ಆಶೀರ್ವಾದ ಸಿಕ್ಕಿದ್ರು ಇಷ್ಟೆಲ್ಲ ಹೇಳಿದವನು ಈ ಥರ ಕೆಡ ಧ್ರುವ ಸರ್ಜನ್ ಸರ್ ನಮ್ಮ ಪೋಸ್ಟರ್ ಲಾಂಚ್ ಮಾಡ್ಯಾರೆ ಸರ್ ಯಾರಾದರೂ ಅದು ಗೊತ್ತಿಲ್ಲ ಏನೇನು ಮಾಡಿದ್ದಾರೆ ಅಂತ ಬಟ್ ನನಗೆ ಅದೊಂದು ಹೇಳಿದ್ದು ನನಗೆ ಇನ್ನೂ ಕಿವಿಲ್ ಭೂಯಿ ಅಂತಿದೆ ಬೆಳಿಗ್ಗೆ ಫೋನ್ ಮಾಡಿ ನಮಗೆ ಏನ್ ಮಾಡಬೇಕು ಎರಡು ಥರ ಪ್ಲಾನ್ ಆಗಿದೆ ನೀನು ರೇಪ್ ಅನ್ನೋದ್ರಲ್ಲಿ ಏನಾದರೂ ಬದುಕ್ಸ್ಕೊಂಡ್ರೆ ಇನ್ನೊಂದು ನಾವು ರೆಡಿ ಮಾಡಿದೀವಿ ಅದು ಹೆಂಗ್ ನೋಡೋಣ ಅಂತ ಅಂದ್ರು ಅದು ಯಾರು ಹ್ಞೂ ಸರ್ ಅದೇ ಇಲ್ಲ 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 ಮುಂಚೆನೇ ಒಂದು ಹೇಳಿದ್ರು ಕೊಟ್ಟಿದ್ರು ಮೂರು ಜನ ನಾನು ಇಷ್ಟೆಲ್ಲ ಯಾಕೆ ಮಾಡ್ತಿದ್ರೆ ಅದೇನು ಆಡಿಯೋ ಏನು ಕೇ ಕೊಡಿ ಹೋಗಲಿ ಹೋಲಿ ನಿಮ್ಗೆ ಏನು ದುಡ್ಡು ಬೇಕಾ ಹೇಳಿ ಏನೋ ಒಂದು ಮಾಡಿಸೋಣ ಪ್ಲೀಸ್ ಹಿಂಗೆ ಯಾಕೆ ನನ್ನ ಜೀವನ ಹಾಳು ಮಾಡ್ತೀರಾ ಪ್ಲೀಸ್ ಅಂತ ಅದು ಏನನ್ನ ಬೇರೆ ಆಯ್ತು ನನಗೆ ಸರ್ ನೀವು ನಂಬಲ್ಲ ಈ ಸಿನಿಮಾದಲ್ಲಿ ನೀವು ಪ್ರಮೋಷನ್ ಮುಗಿಸ್ಕೊಂಡ್ ಬರ್ತೀನಿ ಕುಣಿಗಾಲಲ್ಲಿ ಮಟ್ಟೆ ಹೊಡಿತ ನಾಲ್ಕು ನಾನು ಇಲ್ಲೂ ಪ್ರಸ್ತಾಪ ಮಾಡಿದ್ದೆ ಪ್ರಸ್ತಾಪ ಮಾಡಿದ ಮಟ್ಟೆ ಹೊಡಿತಾರೆ ಅದು ಸುಮ್ಮನೆ ಅದೇ ನಾನು ಟರ್ನ್ ನೋಡ್ಕೊಂಡು ಕುಣಿಗಲ್ಲಿ ಏನು ಬರುತ್ತೆ ಮಾಡಿ ಹೊರಡಿದ್ರೆ ಎ ವಿವಿ ನೂರು ಹೊಂಟೆ ನಾನು ಅದು ಸುಮ್ಮನೆ ಅದೇ ನಾನು ಏನು ಮಾತಾಡಿಲ್ಲ ಅದು ಮಗು ನಾನು ಯಾವುದೂ ಹೇಳ್ಕೊಂಡಿಲ್ಲ ಸರ್ ಇದೆಲ್ಲ ಏನೋ ಒಂದು ದೊಡ್ಡ ಉಂಡ ಗೊತ್ತಿಲ್ಲ ಸರ್ ಏನು ಪ್ರಮೋಷನ್ ನೋಡಿ ಆಸನದಲ್ಲಿ ಪ್ರಮೋಷನ್ ಮಾಡಿದೆ ಬಸ್ ಸ್ಟ್ಯಾಂಡಲ್ಲಿ ಮಾತಾಡ್ತೀನಿ ಪಾಪ ಪೊಲೀಸ್ನವ್ರೇನೋ ನಮಗೆಲ್ಲ ಸಹಕಾರ ನೀಡಿದ್ರಿಂದ ಫೋನ್ ಮಾಡಿದರು ಮನು ನಿಮ್ಮ ನಿಮ್ಮ ಟೀಮ್ ಅವರೇ ನಿನ್ನ ಜೊತೆ ಬೆಳೆದಂಥವ್ರು ನನಗೆ ಫೋನ್ ಮಾಡಿ ಬಸ್ ಸ್ಟ್ಯಾಂಡ್ ಮೈಕ್ ಹೆಂಗೆ ತಗೊಂಡ ಅಂತ ಕಂಪ್ಲೇಂಟ್ ಮಾಡಿ ಅಂತ ಫೋನ್ ಮಾಡಿದ್ರು ನಾನು ಪಾಪ ನೀನು ಅಂತವನ್ನೆಲ್ಲ ಮಾತಾಡಿದ್ದೆ ನಿಮ್ಮ ಸಿನಿಮುಖಿ ಅಂತ ಅವರು ಅಲ್ಲೊಂದು ಕಂಪ್ಲೇಂಟ್ ಆಯಿತು ಇಲ್ಲ ಆಯಿತು ಇನ್ನೊಂದು ದಿವ್ಸ ಕರೆಸಿ ಶರ್ಟಲ್ಲಿ ಅರ್ದು ಹೊಡೆದ್ರು ನಾನು ಅದನ್ನು ಎಲ್ಲೂ ಹೇಳಿ ಅವರೇ ಹೊಡೆದ್ಬಿಟ್ಟು ಅವರೇ ಪೊಲೀಸ್ ಫೋನ್ ಮಾಡಿದ್ರು ನಾನು ನಮಗೆ ಜೈಲ್ ಮುಖ ನೋಡಿದವನಲ್ಲ ಪೊಲೀಸ್ ಸ್ಟೇಷನ್ ಮುಖ ನೋಡಿದವನಲ್ಲ ಯಾಕಂದ್ರೆ ನಮ್ಮ ತಾಯಿ ನಮ್ಮ ಅಜ್ಜಿ ಇವತ್ತು ನಾವು ಊರಲ್ಲಿ ಇದಾರೆ ಫಸ್ಟು ಮೀಟ್ ಮಾಡ್ಬೇಕೇನೋ ಫುಲ್ ಸೈಡ್ ಗದ್ದೆ ಏನೋ ಊರು ತಿಂಡಿದೆ ಹತ್ತು ಹತ್ತು ಅಂತ ಫೋನ್ ಮಾಡಿದ್ರು ನಾನು ಮೊದಲು ಅವ್ರನ್ನ ಮೀಟ್ ಮಾಡಿ ಒಂದು ಪಾಪ ಆಶೀರ್ವಾದ ತಗೋಬೇಕು ಮೊದಲು ಅದು ಮೊದಲೇ ಮತ್ತು ಆದಮೇಲೆ ಏನೇನು ನೀರೋಗಳಿದ್ದಾರೆ ಅವ್ರಿಗೆಲ್ಲ ಹೋಗಿ ಮಾತಾಡಿಸಿ ಮಾತಾಡೋದು ಎಷ್ಟೇ ಆಗಲೇ ಬೇಕು ಸರ್ ಅಂದ್ರೆ ಏನಾಗ್ಬಿಡುತ್ತೆ ಈಗ ಎಲ್ಲನೂ ಮಾತಾಡ್ತೀವಿ ಈಗ ಚಿಕ್ಕವರು ದೊಡ್ಡವರು ಅಂತ ಬರೋಲ್ಲ ನಾವೆಲ್ಲನೂ ಪ್ರತಿ ಪ್ರತಿಸಲಿನೂ ದೊಡ್ಡವ್ರ ಬಗ್ಗೆ ಇವ್ರ ಬಗ್ಗೆ ಮಧ್ಯ ಮಧ್ಯೆ ಬರುತ್ತೆ ದುಡ್ಡು ಇದ್ದರೆ ಇದು ನಂದಲ್ಲ ಆಡಿಯೋ ಅಂದರೆ ನಂಬ್ಬಿಡ್ತೀರಾ ನಂಬ್ತೀವಿ ಅದು ಚೆನ್ನಾಗಿರೋ ಸ್ಟ್ರೈಟ್ ಆಗಿರೋ ಆಡಿಯೋನೇ ನಂದಲ್ಲ ಅಂತ ಅಂದಾಗಲೂ ಕೆಲವರೆಲ್ಲ ನಂಬಿಸಿದ್ದಾರೆ ಇದು ನಾನು ಕೇಳಿದೆ ಆಡಿಯೋ ಇದು ಮಧ್ಯ ಮಧ್ಯ ನೆಚ್ಚೆ ಥರ ಮಧ್ಯ ಮಧ್ಯ ಕವರ್ ಸೌಂಡ್ ಎಲ್ಲ ಬಂದಿದೆ ಯಾವುದೇ ಕಾರಣಕ್ಕೂ ಇದಲ್ಲ ಆಡಿಯೋ ಇದು ಏನು ಮಾಡಿದರೆ ಏನು ಕತೆ ಅಂತ ಪ್ರತಿಯೊಂದು ಸತ್ಯ ಒಂದು ಟೈಮಲ್ಲಿ ಎತ್ತಿಡ್ತೀನಿ ಈ ಟೈಮಲ್ಲಿ ಬೇಡ ಯಾಕೆಂದ್ರೆ ನಾನೊಂದು ಕ್ವಚೆ ಕಲ್ಲಾಕೋದು ಅವರೊಂದ್ ಆರ್ಸೋದು ನನ್ನ ಮೇಲೆ ಆರೋದು ಮತ್ತೆ ಮತ್ತೆ ಬೇಡ ಕ್ಲೀನ್ ಮಾಡ್ಕೊಂಡು ಹೋಗೋಣ ಸರ್ ಒಂದು ಬುದ್ಧಿ ಕಲಿಸಿದರೆ ಕಲಿಸಿದ್ರೆ ಒಂದು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗೋಣ ಯಾರ ಜೊತೆ ಇರಬೇಕು ಯಾರ ಜೊತೆ ಇರಬಾರ್ದು ಅದನ್ನ ಫಸ್ಟ್ ತಿಳ್ಕೊಂಡು ಹೋಗೋಣ ಅಂತ ಆಸೆ ಸರ್ ಯು ಸದ್ಯ ಜೈಲಿಂದ ರಿಲೀಸ್ ಆಗಿ ಮಳೆನೂರು ಮನು ಹೊರ ಬಂದಿದ್ದಾನೆ ಅತ್ಯಾಚಾರ ಕೇಸ್ನಲ್ಲಿ ಹೋರಾಟ ಮಾಡುವುದಾಗಿ ಹೇಳಿದ್ದಾನೆ ಮುಂದೆ ಏನಾಗುತ್ತೋ ಗೊತ್ತಿಲ್ಲ